Shri Swami Narendraacharya Maharaja Nanij Dham ಅವರ ಭಕ್ತರು ಜೊಯ್ಡಾ ತಾಲೂಕಿನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಹೀಗಾಗಿ ಯುಗಾದಿ ಹಬ್ಬದ ಹಿಂದೂ ಹೊಸ ವರ್ಷದ ಸ್ವಾಗತದ ನಿಮಿತ್ತ ಜೊಯ್ಡಾ ತಾಲೂಕಿನ ಭಕ್ತರು ರಾಮನಗರದ Supaa Road Hanuman ಮಂದಿರದಿಂದ ಬೆಳಗ್ಗೆ ಏಳು ಗಂಟೆಗೆ ಕಾರವಾರ ಮುಖ್ಯ ರಸ್ತೆ ಮೂಲಕ ರಾಮನಗರದ ಶಿವಾಜಿ ವೃತ್ತದ ಮೂಲಕ ರಾಮಲಿಂಗ ದೇವಸ್ಥಾನದವರೆಗೆ ಭವ್ಯ ಸ್ವಾಗತ ಯಾತ್ರೆಯನ್ನ ನಡೆಸಿದ್ರು. ಈ ಸ್ವಾಗತ ಯಾತ್ರೆಯಲ್ಲಿ ಡೋಳ ತಾಶ ಘೋಷದ ನಡುವೆಯೂ ಕೇಸರಿ ಧ್ವಜಗಳನ್ನ ಹಿಡಿದು ಭಕ್ತರು ಭಾಗವಹಿಸಿದ್ರು. ತಲೆಯ ಮೇಲೆ ಕಳಶವನ್ನ ಇಟ್ಕೊಂಡು ಕುಣಿತಾ ಇದ್ದಂತಹ ಮಹಿಳೆಯರು ಹಾಗೂ ವೈವಿಧ್ಯಮಯ ವೇಷಭೂಷೆಯನ್ನ ಧರಿಸಿದ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಯಾತ್ರೆಯು ವಿಶೇಷವಾಗಿ ಕಳೆಗೊಂಡಿತು.
खतरे में है। जय सिया राम, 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 जय सिया राम।
ಈ ವೇಷಭೂಷೆಗಳಿಂದ ಭಕ್ತರ ಮನಗೆದ್ದಂತೆಯೇ ಸಮಾಜದಲ್ಲಿ ಜಾಗೃತಿಯ ಸಂದೇಶವನ್ನ ಮೂಡಿಸಲಾಯಿತು. ಯಾತ್ರೆಯ ವೇಳೆ ಭಕ್ತರು ಭಜನೆಗಳನ್ನ ಹಾಡ್ತಾ ದೇವರ ನಾಮಸ್ಮರಣೆಯೊಂದಿಗೆ ಸಂಪೂರ್ಣ ವಾತಾವರಣವನ್ನ ಭಕ್ತಿಮಯಗೊಳಿಸಿದ್ರು. ಭಕ್ತರ ಸ್ವಾಗತಕ್ಕಾಗಿ ರಸ್ತೆಯ ಬದಿಗಳಲ್ಲೂ ಕೇಸರಿ ಧ್ವಜಗಳು ಹಾಗೂ ವಿವಿಧ ಕಡೆಗಳಲ್ಲಿ ಸುಂದರವಾದ ಸ್ವಾಗತ ಕಮಾನುಗಳು ಅಲಂಕರಿಸಲ್ಪಟ್ಟಿದ್ವು. ನಿಖಿಲ ಸುಕರ್, K M M Kannada news, Joida.